ಬೀದರ್ ಜಿಲ್ಲೆಗೆ ಹದಿನೈದು ಸಾವಿರ ಮನೆಗಳು ಮಂಜೂರು, ಸಂಸದ ಖಂಡ್ರೆ. ಬೀದರ್ ಜಿಲ್ಲೆಯನ್ನ ಗುಡಿಸಲು ಮುಕ್ತ ಮಾಡುವ ಉದ್ದೇಶದಿಂದ ಜಿಲ್ಲೆಯಲ್ಲಿ ಕೇಂದ್ರ ಹಾಗೂ ರಾಜ್ಯ ಸರ್ಕಾರ ಸಹಭಾಗಿತ್ವದಲ್ಲಿ ಹದಿನೈದು ಸಾವಿರ ಮನೆಗಳನ್ನ ಮಂಜೂರಾಗಿದೆ. ಯಾರಿಗೆ ಮನೆ ಮತ್ತು ನಿವೇಶನವಿಲ್ಲ ಅಂತವರಿಗೆ ಮನೆಗಳನ್ನ ಮಂಜೂರು ಮಾಡಲಾಗುವುದು ಎಂದು ಸಂಸದ ಸಾಗರ್ ಖಂಡ್ರೆ ತಿಳಿಸಿದರು. ಇಲ್ಲಿ ಸಂಸದರ ಕಚೇರಿ ತಾಲೂಕಿನ ಗ್ರಾಮೀಣ ಭಾಗದ ಎರಡ್ ಸಾವಿರದ ಇಪ್ಪತ್ತ ನಾಲ್ಕು ಇಪ್ಪತ್ತೈದನೇ ಸಾಲಿನ ಕೇಂದ್ರ ಮತ್ತು ರಾಜ್ಯ ಸರ್ಕಾರದ ಸಹಯೋಗದೊಂದಿಗೆ ಪಿಎಂಎವೈಯಲ್ಲಿ ಮಂಜೂರಾದ ಫಲಾನುಭವಿಗಳಿಗೆ ಮನು ಮನೆ ಮಂಜೂರಾತಿಯ ತಿಳುವಳಿಕೆ ಪ್ರಮಾಣ ಪತ್ರ ವಿತರಣೆ ಮಾಡಿ ಮಾತನಾಡಿದರು. ಸಾಮಾನ್ಯ ಜನರಿಗೆ ಒಂದು ಲಕ್ಷ ಇಪ್ಪತ್ತು ಸಾವಿರ, ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡದವರಿಗೆ ಒಂದು ಲಕ್ಷ ಎಪ್ಪತ್ತೈದು ಸಾವಿರ ಜಮೆ ಮಾಡಲಾಗುವುದು. ಮೊದಲನೇ ಕಂತು ಜಮೆ ಆದ ತಕ್ಷಣ ಮನೆ ಕಾಮಗಾರಿ ಆರಂಭಿಸದಕ್ಕೂ ಎಂದು ತಿಳಿಸಿದರು. ಈ ಪೈಕಿ ಮೊದಲ ಹಂತದ ಆರುನೂರ ಅರವತ್ತೈದು ಫಲಾನುಭವಿಗಳಿಗೆ ತಿಳುವಳಿಕೆ ಪ್ರಮಾಣ ಪತ್ರ ನೀಡಲಾಗುತ್ತಿದೆ ಎಂದು ತಿಳಿಸಿದರು. Shrimantrao Inchure, N K S T V four news, Bidar.
ಮನೆಗಳ ತಿಳುವಳಿಕೆ ಪತ್ರ ನಾವೆಲ್ಲ ಜನರಿಗೆ ನಾವು ಕೊಡ್ತಾ ಇದ್ದೀವಿ, ಅರ್ಥ ಮಾಡಿಸ್ತಾ ಇದ್ದೀವಿ. ಅರ್ಥ ಆಗ್ಬೇಕು, ಯಾರಿಗೂ ಮಿಸ್ಗೈಡ್ ಆಗಬಾರ್ದು, ಯಾರಿಗೂ ಕನ್ಫ್ಯೂಷನ್ ಇರಬಾರ್ದು ಅಂತಂಬ ಉದ್ದೇಶ ನಾವು ಕೊಡ್ತಾ ಇದ್ದೀವಿ. ಸಾಮಾನ್ಯ ವರ್ಗದವರಿಗೆ ಒಂದು ಲಕ್ಷ ಇಪ್ಪತ್ತು ಸಾವಿರ ರೂಪಾಯಿ ಹಾಗೂ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದವರಿಗೆ ಒಂದು ಲಕ್ಷ ಎಪ್ಪತ್ತೈದು ಸಾವಿರ ರೂಪಾಯಿ ಸರ್ಕಾರದ ಕೇಂದ್ರ ಹಾಗೂ ರಾಜ್ಯ ಸರ್ಕಾರದ ಸಹಯೋಗದಿಂದ ದುಡ್ಡು ಬರ್ತಾ ಇದೆ. ರಾಜ್ಯ ಸರ್ಕಾರದಲ್ಲಿ ತಂದೆಯವರು ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವರಾದ ಈಶ್ವರ್ ಖಂಡ್ರೆ ಸಾಹೇಬರು ಜನಪ್ರತಿನಿಧಿದ್ದಾರೆ. ಕೇಂದ್ರ ಸರ್ಕಾರದಲ್ಲಿ ಬೀದರ್ ಲೋಕಸಭಾ ಕ್ಷೇತ್ರದ ಮಹಾಜನತೆ ಆಶೀರ್ವಾದದಿಂದ ನಾನು ಸಾಗರ್ ಖಂಡ್ರೆ ನಾನು ಪ್ರತಿನಿಧಿಯಾಗಿದ್ದೀನಿ. ಅದಕ್ಕೆ ಇವತ್ತಿನ ದಿವಸ ನಾವು ಬರೀ ಭಾಲ್ಕಿಯಲ್ಲಿ ಮಾತ್ರ ನಾವು ಕೊಡ್ತಾ ಇದ್ದೀವಿ. ಬರುವ ದಿನಗಳಲ್ಲಿ ನಾವೆಲ್ಲ ಕಡೆ ನಾವು ನಮ್ಮ ತಿಳುವಳಿಕೆ ಪತ್ರ ನಾವು ಫಲಾನುಭವಿಗಳಿಗೆ ನಾವು ಮುಟ್ಟಿಸ್ತೀವಿ. ಈಗಾಗಲೇ ನಾವು ಹೇಳಿದೀವಿ, ಫಲಾನುಭವಿಗಳಿಗೆ ಯಾರೇ ಮಧ್ಯವರ್ತಿಗೆ ನೀವು ದುಡ್ಡು ಕೊಡಬಾರ್ದು, ಇದು ನೇರವಾಗಿ ಸರ್ಕಾರ ವತಿಯಿಂದ ಬರ್ತಾ ಇದೆ. ಆ ಮೊದಲನೇ ಕಂತು ಬಂದ ತಕ್ಷಣ ನೀವು ಮನಿ ಪ್ರಾರಂಭ ಮಾಡಬೇಕು, ನಿಮ್ಮ ಕನಸಿನ ಮನೆ ನೀವು ಕಟ್ಕೋಬೇಕು ಅಂತ ನಾನು ಹೇಳೋದಕ್ಕೆ ಬಯಸ್ತೇನೆ. ಇಲ್ಲಿ ಹದಿನೈದು ಸಾವಿರಕ್ಕಿಂತ ಜಾಸ್ತಿ ಮನಿ ಸ್ಯಾಂಕ್ಷನ್ ಆಗಿದೆ. ಬೀದರ್ ಲೋಕಸಭಾ ಕ್ಷೇತ್ರದಲ್ಲಿ ಹತ್ತೊಂಬತ್ತು ಸಾವಿರಕ್ಕಿಂತ ಜಾಸ್ತಿ ಆ, ಮನೆಗಳು ಸ್ಯಾಂಕ್ಷನ್ ಆಗಿದೆ. ಇವತ್ತಿನ ದಿವಸ ನಾವು ಆ, ಭಾಲ್ಕಿಯಲ್ಲಿ ಆರ್ನೂರ ಐವತ್ತು ನಾವು ಕೊಡ್ತಾ ಇದ್ದೀವಿ. ಇನ್ನೂ ಪ್ರೊಸೆಸ್ ಚಾಲು ಇದೆ. ಉಳ್ಕಿದ ಏನೇನು ಇನ್ನೂ ಸ್ಯಾಂಕ್ಷನ್ ಆಗ್ಬೇಕಾಗಿದೆ ಅಂತಂದ್ರೆ ಇನ್ನೂ ಏನ್ ಹೆಸರು ಆಡ್ ಮಾಡಿ ಬೆನೆ ಫಲಾನುಭವಿಗಳ ಆ, ಪಟ್ಟಿ ಫೈನಲ್ ಆಗ್ಬೇಕಾಗಿದೆ. ಅದನ್ನು ಕೆಲವೇ ಕೆಲವು ದಿನಗಳಲ್ಲಿ ಅದು ಆಗುತ್ತೆ.
ಸರ್, ಇವತ್ತು ಒಂದೇ.
ಬರೀ ಭಾಲ್ಕಿಯಲ್ಲಿ ಅಷ್ಟೇ ನಾವು ಕೊಡ್ತಾ ಇದೀವಿ. ಬರುವ ದಿನಗಳಲ್ಲಿ ನಾವೆಲ್ಲ ಇಡೀ ನಮ್ಮ ಲೋಕಸಭಾ ಕ್ಷೇತ್ರದ ಎಲ್ಲಾ ಜನತೆಗೆ ನಾವು ಆ ತಿಳುವಳಿಕೆ ಪತ್ರವನ್ನು ನಾವು ಮುಟ್ಟಿಸ್ತೀವಿ.
ಈಗಾಗಲೇ ಸಾಹೇಬರು ಲೋಕ್ ನಾಯಕ್ ಭೀಮಣ್ಣ ಖಂಡ್ರೆ ಸಾಹೇಬರು ಹಿಡಿದು ರೈತರ ಹೋರಾಟ ಆಗಲಿ, ಎಲ್ಲ ಹೋರಾಟದಾಗ ಎಲ್ಲ ಗರ್ವ ಇದ್ದಾಗ ನಮ್ಮ ಲೋಕ್ ನಾಯಕ್ ಭೀಮಣ್ಣ ಖಂಡ್ರೆ ಅವರು ಏನ್ ಕೆಲಸ ಮಾಡಿದ್ದು, ಅಜಯ್ ಕುಮಾರ್ ಖಂಡ್ರೆ ಅವರು, ಆ ನಂತರ ನಮ್ಮ ಈಶ್ವರ್ ಖಂಡ್ರೆ ಅವರು, ನಮ್ಮ ನಿಮ್ಮ ಮೆಚ್ಚಿನ ನಾಯಕರಾದ ಈಶ್ವರ್ ಖಂಡ್ರೆ ಸಾಹೇಬರು ಒಂದು ಇಪ್ಪತ್ತೈದು ಸಾವಿರ ಮನಿ ನಮ್ಮ ಭಾಲ್ಕಿ ವಿಧಾನಸಭಾ ಕ್ಷೇತ್ರಕ್ಕೆ ತಂದು ವಿತರಣೆ ಮಾಡಿದ್ರು. ಅದ್ರಾಗ.
Sampavathi Satish, Jayashree Shivaraj, Surekha Bhagwan Lakhangaon Lakhangaon, Amrapali Vinod, Bhagirathi Manik, Lakshmibai Gurappa.